Big round of applause, please. Perfect for photo, please. ಬಗ್ಗೆ ಮಾತಾಡಿ ಅಂತ ಹೇಳ್ತಾ ಇದ್ದಾರೆ ಕೊರಗಜ್ಜ ಬಗ್ಗೆ ನನಗೂ ಕೆಲವೇ ದಿವಸಗಳಿಂದ ಅದನ್ನು ನಾನು ಕೊರಗಜ್ಜ ಸಿನಿಮಾ ಮಾಡಬೇಕು ಅಂತ ಹೊರಟೆ ಬಟ್ ಯಾಕೋ ಕೈಗೂಡ್ಲಿಲ್ಲ ಎಷ್ಟೋ ಜನ ಬೇಡ ಮಾಡಬೇಡಿ ಅಂತ ಹೇಳಿದ್ರು ಕೆಲವ್ರು ಮಾಡಿ ಅಂತ ಹೇಳಿದ್ರು ಯಾಕೋ ಧೈರ್ಯ ಬರಲಿಲ್ಲ ನಾನು ಸುಮ್ಮನೆ ಆಗ್ಬಿಟ್ರೆ ದೇವ್ರ ಸಿನಿಮಾ ಸರ್ ಸಮಾಶ್ಯಾರ ದೇವರು ಏನ್ ಬೇಕಾದ ಮಾಡಬಹುದು ಯಾವಾಗ ಬೇಕಾದ ಮಾಡಬಹುದು ಅದು ಎಲ್ರಿಗೂ ಗೊತ್ತಿರೋ ವಿಷಯ ಅದೇ ರೀತಿ ನಾನು ಭಯ ಬಿತ್ತು ಕೊರಗಜ್ಜ ಕೈ ತೊಗೊಳಕ್ ಇಲ್ಲಿ ಮುಂದೆ ಯಾವತಾರು ಈಗ ಮಾಡಿರೋರು ದುರ್ಮಂಡ್ಲಿ

ಜಗದೀಶ್ ಅದೇನೂ ಗೊತ್ತಿಲ್ಲ ಒಂದು ಎರಡು ಸಾವಿರದ ಹದಿನಾಲ್ಕರಿಂದ ಈ ಚಿತ್ರ ಮಾಡೋಣ ಅಂತ ಕೆಲವರು ಅವರ ಸ್ನೇಹಿತರಾದ ಚಂದ್ರಹಾಸ್ ಬಂದು ಹೇಳಿದಾಗ ಇಲ್ಲ ಇದು ಮಾಡೋಣ ಅಂತ ಹೊರಟು ಚೇಂಬರ್ ಮಾಡಿ ಸ್ವಲ್ಪ ಕೂಡ ಶೂಟ್ ಕೂಡ ಮಾಡಕ್ಕೆ ಹೊರಟಿವಿ ಬಟ್ ಆದರೆ ಅದೇನೂ ಗೊತ್ತಿಲ್ಲ ಅದು ಮುಂದುವರಿಲೇ ಇಲ್ಲ ಸೊ ಹಾಗಾಗಿ ನಾವು ಪ್ರಶ್ನೆ ಕೇಳಿದಾಗ ನಮ್ಗೆ ಅದು ಬರೋದಿಲ್ಲ ಅಂತ ಹೇಳಿದ್ರು ನಾವು ಅಲ್ಲಿಗೆ ನಿಲ್ಸಿ ನಾವು ಇಲ್ಲಿ ದೇವಸ್ಥಾನಕ್ಕೆ ಬಂದು ಕಾಣಿಕೆ ಕೊಳ ಹಾಕಿ ವಾಪಸ್ ಹೋದ್ವಿ ಆ ನಂತರ ನಾನು ಸುಧೀರ್ ಅವರು ಶುರು ಮಾಡ್ತಿದ್ದಾರೆ ಅಂತ ಗೊತ್ತಾಯ್ತು ಅವರು ನನ್ನ ಹಿಂದೆ ನನ್ನ ಚಿತ್ರಕ್ಕೆ ಲಿರಿಕ್ಸ್ ಬರೆದು ನನಗೆ ಅವರ ಜೊತೆ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಗೊತ್ತಿತ್ತು ಸೊ ಅವ್ರು ಮಾಡಕ್ ಶುರು ಮಾಡಿದಾಗ ನಾನು ಇಲ್ಲ ತುಂಬಾ ಒಳ್ಳೆ ಸಬ್ಜೆಕ್ಟು ಹುಷಾರಾಗಿ ಮಾಡಿ ಇಲ್ಲ ಆವಾಗ ಇನ್ನೂ ಕಾಂತಾರ ರಿಲೀಸು ಆಗಿರ್ಲಿಲ್ಲ ಮೊದಲನೇ ಕಾಂತಾರನೇ ಬಂದಿರಲಿಲ್ಲ ಸೊ ನೀವು ಹುಷಾರಾಗಿ ಮಾಡಿ ದೈವರದ್ದು ಅಜ್ಜನ ಕಥೆ ಅಂತ ಹೇಳಿ ಅವರು ತಗೊಂಡು ಈಗ ಪ್ರೊಡ್ಯೂಸರ್ ತ್ರಿವಿಕ್ರಮ್ ಸಕ್ಸಸ್ ಫಿಲಮ್ಸ್ ಮೂಲಕ ಈ ಚಿತ್ರ ಈ ಹಂತಕ್ಕೆ ಬಂದು ನಿಂತಿದೆ ಅಂದ್ರೆ ಅದು ಅವರಿಗೆ ಆಗಿದೆ ಒಳ್ಳೇದಾಗತ್ತೆ ಅನ್ನೋ ಎಲ್ಲ ನಿದರ್ಶನಗಳು ನಮಗೆ ಲಾಸ್ಟ್ ಬೆಂಗಳೂರಿನಲ್ಲಿ ನಡೆದ ಪ್ರೆಸ್ ಮೀಟ್ ಇಂದಾನೆ ಅನ್ಸಕ್ ಶುರುವಾಯಿತು ಸೊ ಹಾಗಾಗಿ ಸದ್ಯದಲ್ಲೇ ಈ ಚಿತ್ರ ಬಿಡುಗಡೆ ಆಗ್ತಾ ಇದೆ ಆ ನಮ್ಮ ಹೆಸರಲ್ಲಿದ್ದ ನ ಕೂಡ ನಾವು ತುಂಬ ಹೃದಯದಿಂದ ಅವರಿಗೆ ಕೊಟ್ಟು ಮೊನ್ನೆ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಹರಿಸಿದ್ದೀವಿ ಅವ್ರಿಗೆ ತುಂಬ ಚೆನ್ನಾಗಾಗ್ಲಿ ಆ ಅಜ್ಜಿನ ಮನೆಯ ಎಲ್ಲರೂ ನೋಡಿ ಕಣ್ತುಂಬಸ್ಕೋಬೇಕು ಅಂತ ನಾನು ಕೂಡ ಕಾಯ್ತಾ ಇದ್ದೀನಿ ಚಿತ್ರದುರ್ಗದಲ್ಲಿ ಥ್ಯಾಂಕ್ ಯು